ಐಶ್ವರ್ಯ ನೋಡ್ರಿ ವರ್ಕೌಟ್ ಮಾಡತ್ತಾಳ, ಡೆಲಿವರಿ ಈಸಿ ಆಗಲಿ ಅಂತ. ಗುಲಿ ಕೂಸ್ ವರ್ಕೌಟ್ ಮಾಡಕ್ಕೆ ಕೊಡು ಕೂಸ್ ಅಂತ ತಾಸು ಕೊಡಬಾರ್ದು ಬಂದು ಬಂದಾಕಿಗೆ. How are you feeling?
ಗೊತ್ತಿಲ್ಲ, ಫಾಲ್ಸ್ ಪೇನು ಎದ್ರ ಪೇನು ಗೊತ್ತಿಲ್ಲ.
ಚಿನ್ನ ಚಿನ್ ಚಿಂದಿ ಚಿಂದಿ ಆಗಿದೆ, ಚಿಂದಿ ನೋಡಿಲ್ಲ.
Welcome back to channel ಮುದ್ದು ವೀಕ್ಷಕರೇ. ಇವತ್ತು ನಿಮ್ಗೆ ಎರಡು ಗುಡ್ ನ್ಯೂಸು, ಎರಡು ಸರ್ಪ್ರೈಸ್ ಅದಾವ. ವಿಡಿಯೋ ನೋಡ್ಕೊಂತ ಹೋದ್ರಿ ಅಂದ್ರೆ ಖಂಡಿತ ಗೊತ್ತಾಗ್ತೈತಿ. ಆ್ಯಂಡ್ ನನಗೆ ಗೊತ್ತೈತಿ ಇದ್ರಾಗ ನೈಂಟಿ ನೈನ್ ಪರ್ಸೆಂಟ್ ಜನ ಪಕ್ಕ ಖುಷಿ ಆಗೋರದ್ರಿ. ಸೊ welcome back. Hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೆ ಅನ್ಕೋತೀನಿ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ.
ವಾಯ್ ಅದಕ್ಕೆ
ನೋಡಿ,
ಸೂಪರ್ ಡೂಪರ್.
ಹಾರ್ದಿಕ ಶುಭಾಶಯಗಳು. ಏನು ಅನ್ನವಲ್ಲ, ಜಳಕ ಮಾಡಿ ಫ್ರೆಶ್ ಹೊಸ ಡ್ರೆಸ್ ಹಾಕೊಂಬಂದ್ರೆ
ಎಸ್ ಗಣಪ.
ಏನು ಮಾಡಿ ಗಣಪಗ ತಿನ್ನಾಕ ಲಘು ಕೊಡ್ರಿ, ಹಸಿವು ಆಗೈತೆ ಗಣಪಗ. ನಮ್ಮ ಬೇರೆಯವ್ರ ಮನೆಗೆ ಹೋಗ್ಕ ನೋಡ್ರಿ.
ಹ್ಞೂ, ಹೋರಿ ಹೋರಿ.
ಓಂ ಗಣೇಶಾಯ ನಮಃ. ನೋಡ್ರಿ ನಮ್ಮ ಗಣಪತಿ ಇಷ್ಟ, ಆರೆಂಜ್ ಗಣಪತಿ ಕ್ಯೂಟ್ ನನ್ನಂಗೈತಿ. ಆ್ಯಂಡ್ ಸಾಕೀಶ್ವರ್ ಭಾಳ ಬ್ಯಾಡೀಶ್ವರ್ ತೂತ್ ಬಿದ್ದಾವಲ್ಲ ಅವಕ್ಕ,
ಹ್ಮ್ ಹಾಸ್ಪಿಟಲ್.
ಹೂಸ್ ಬಿದ್ದಾವ. ಗುಲಿಯವರೇ, ನೀವು ಬಿರಿಯಾನಿ ತಿಂದ್ರಿ
ಆ ಕಳ್ಳ.
ಅಂತ ನಾನು ಅನ್ನೋದಿಲ್ಲ.
ಆ ಕಳ್ಳ.
ಟೇಬಲ್ ಹೇಗಿದ್ದದ್ದು ಹೇಗಿಟ್ಟಾರ ಬಟ್ ಹಾಂ ಮಮ್ಮಿ ಊಟ ಮಾಡತ್ತದ. ಖಾಲಿ ಖಾಲಿ ಅನ್ಸೋದಿಲ್ಲ ಯಾಕೋ. ಇಷ್ಟು ದೊಡ್ಡ ರೂಮ್ ಇದ್ರು ಇಟ್ಟ ಅನ್ಸ್ ಅಲ್ಲ ಐಶ್ವರ್ಯ, ಇದು ಅಬ್ಸರ್ವ್ ಮಾಡಿ ಅನ್ನ, ಇಷ್ಟು ದೊಡ್ಡ ರೂಮ್ ಐತೆ ಅಂದರೂ ಡೈನಿಂಗ್ ಟೇಬಲ್ ಹೆಂಗೆ ಹಿಡ್ದೈತಿ, ಮತ್ತು ಅವ ನಮ್ಮ ಪುಣಾನಾಗ ಹೆಂಗೆ ಅಂತ ಒಂದೇ ತಡ ಹಚ್ಚತಿ ಅಲ್ಲ
ಹ್ಮ್
ನಿನಗೀಶ್ವರ್.
ಹಚ್ಕೋತೀನಿ.
ಚಾನು ತಂದಿ ಮಾಡಕ್ಕಿಟ್ಟು ನಾನು
ಹ್ಞೂ ತಗೋ, ಎಂಜಾಯ್ ಮಾಡು. ನಿನ್ನ ಸಲ ಬಿಸಿ ಬಿಸಿ ಚಹಾ ತೊಗೊಂಬ.
ಇಟ್ಟಿದ್ನಲ್ಲ ಹೋಗ್ಬಿಟ್ಟೆ.
ಬಿಸಿ ಬಿಸಿ ಚಹಾ. ಮಮ್ಮಿಗೆ ನೋಡ್ರಿ, ಯಾವಾಗಿದ್ಲು ಒಂದು ಪ್ರಿಂಟ್ರ್ ಮನ್ಯಾಗ ಬೇಕಾ ಬೇಕಾ. ಇದು ಐದನೇ ಪ್ರಿಂಟ್ರ್ ಇದೆ. ಹಂಗೆ ತಕ್ಕೊಂತ ಇರ್ತಾರೆ ಏನೇನೋ ಪ್ರಿಂಟೌಟ್ ತೋರ್ಸಾಕ ಒಲ್ಲೆ ಏನಂತ.
ಏ ಏ
ಮಜಾ ಬರ್ತೈತೆ ನಾನು ಕೇಳತ್ತಿದ್ದೆ.
ದಾವಂಟ ಸೇಲ.
ಇದು ನೋಡ್ರಿ ನಮ್ದು ಲೈಬ್ರರಿ, ನಾವು ಕಂಪ್ಯೂಟರ್ ಲ್ಯಾಬ್ ಹೋಗೇನಂತೆ.
ಮಸ್ತ್ ಮಾರೇಸನ್ ಅಂತ ಒಂದು ಪಿಕ್ಚರ್ ನೋಡತ್ತೀನಿ ನೆಟ್ಫ್ಲಿಕ್ಸ್ನಾಗ, ಭಾರಿ ಐತಿ.
Two hours later.
ಐಶ್ವರ್ಯಾಗ ಹಸಿವು ಆಗೈತಂತ, ಬರ್ರಿ ಕಿಚನ್ನಾಗ ಏನು ಮಾಡತ್ತ ನೋಡು ಅಂತ. ಯಾಸ್, ಏನು ಮಾಡಿಂಗ್
ದೋಸೆ.
ನೀ ಒಂದು ಬಾರಿ ಗೊತ್ತ, ನಾ ಅನ್ಕೊಂಡಂಗೆ ಆತ.
ಹ್ಞೂ.
ಏನು ಹೇಳ, ಅವ ಇವ್ರನ್ನ ಚೂ
<laughs> ಯಾವ್ದು?
ಅವ ಆ್ಯಕ್ಚುಲಿ ಹಾಂ ದೊಡ್ಡ ಕೊಲೆಗಾರ ಇರ್ತಾನವ.
ಅಲ್ಝಮರ್.
ಯಪ್ಪ ಮಲ್ಯಾನ ಏ ಈಗ ಇಂಟ್ರೆಸ್ಟಿಂಗ್ ಅನ್ಸಾಕತ್ತಿಲ್ಲ ಅಂದ್ರೆ ಏನು ಅವ್ನು ಹುಚ್ಚನ್ ಮಾಡ್ಕೊಂಡು ಹೊಂಟಾರ, ಬರೇ ಬರೇ ಮಜಾನ ಅನ್ಸಲ್ತಾಗೈತಿ.
ಮಜಾ ಆತ್ಲ ಪಿಕ್ಚರ್.
ಅನ್ನ ದಪ್ಪ ಕಾರಣ ತುಪ್ಪ, ಇದು ಸಣ್ಣ ಡಬ್ಬೆ ಅಲ್ಲ, ನಿಮ್ಗೆ ತೋರಿಸ್ಬೇಕಂದ್ರೆ ನೋಡ್ರಿ, it's very big ಹಂಡೆ, ಹಂಡೆ ತುಂಬ ತುಪ್ಪ. ನಿಮ್ಗೆ ಹೇಳ್ಬೇಕ ನೋಡ್ರಿ, ಬಟ್ಲ ನೋಡಿದ್ರೆ ಗೊತ್ತಾಕತ್ ನೋಡ್ರಿ. ಹೋಗು ಇದ್ರಾಗ ಗೊತ್ತಾಗತ್ತದ, ಬಟ್ ಹೆವಿ ದೊಡ್ಡದೈತಿ. ಹಸಿವೆ ಇಲ್ಲ ಬಿಡ, ನಾ ಬೇಕಂತಲೇ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ್ಯಕ್ಚುಲಿ ಜಿಮ್ಗೆ ಹೊಂಟಿದ್ದೆ. ಜಿಮ್ಗೆ ಹೋಗಿಂತ ಮುಂಚೆ ನನಗೆ ಏನು ಟಾನಿಕ್ ಕೊಡತ್ರ ಎಲ್ಲರೂ ಕೂಡಿ ಅಂತಂದ್ರೆ ಮಸ್ತ್ ಉದ್ದಿನ ವಡ. ಆ್ಯಂಡ್ ಶುರು ಮಾಡಿ, ಟೆನ್ಷನ್ ತೊಗೊಂಬರ್ಲಿ. ಅಹ್ ಎಲ್ಲ ಕೂಡಿ ಒಂದು ಹೋಟೆಲದ ಒಂದು ಅರ್ಧ ಉದ್ದಿನ ವಡ ಆಗಷ್ಟು ಸೈಜ್ ಐತೆ ಅಷ್ಟು ಹಾಕೊಂಡೇನಿ. ಆ್ಯಂಡ್ ನಿಮಗೆ ಪ್ಲೇಟ್ನ ದೊಡ್ಡದು ಕಾಣ್ತಿರ್ಬೋದು, ಬಟ್ ಅಷ್ಟು ದೊಡ್ಡದಿಲ್ಲ ಅದು. ಆ್ಯಂಡ್ ತೋರ್ಸಿದ ಮಂಡಕ್ಕಿ ಸ್ವಲ್ಪ ಹಾಕೊಂಡೇನಿ, ಯಾಕಂದ್ರೆ ಆಯ್ಲಿ ಭಾಳ ಕಾಣತ್ತವು. ಸೊ ಪಟ ಪಟ ತಿಂದು ಜಿಮ್ಗೆ ಹೋಗಿ ತಿಂದೆ, ಯಾಕಂತಂದ್ರೆ ಜಿಮ್ಮಿಂದ ಬರೋ ಹನ್ನೆರಡು ಗಂಟೆ ಆಗ್ತೈತೆ, ಮತ್ತು ಭಾಳ ಹೊಟ್ಟೆ ಖಾಲಿ ಇಡೋ ಬದಲಿ let's have something and
Two hours later.
gym workout ಅಂತೂ ನಮ್ದು ಪರ್ಫೆಕ್ಟ್ ಆಗ್ಬೋದು. ಗೌರ್ಮೆಂಟ್ ಗಾಡಿ ಯಾಕೆ ನಿಂತಂದ್ರೆ ಮ್ಯಾಲ ಒಂದೇನೋ ಕೋರ್ಟ್ದೇನೋ ಐತ್ರಿ, ಬಿಲ್ಡಿಂಗ್ ಪ್ರೈವೇಟನ, ಬಟ್ ಪಟ ಪಟ ಹೋಗೋಣ ಅಂತ ಈಗ ಮನೆಗೆ. ಎಷ್ಟು ಕಾಳಜಿ ಮಾಡತ್ತ, ಪ್ರೆಗ್ನೆಂಟ್ ಇದ್ರು ಬಂದು ಗೇಟ್ ತಾಯಕ್ಕೆ ಬಂದ.
ಇಲ್ಲ.
ನಡಿ ಕೆಳಗೆ ಐಶ್ವರ್ಯ ಅದಾರ ಹೋಗಿ ಬಂದ್ಲಕ್ ದವಾಖಾನೆ ಹೋಗಿದ್ಲಂತ.
ಎದ್ರ ತಗೋತೀರಿ?
ಆಲ್ರೈಟ್ ಸ್ನೇಹಿತರೆ, ಒಂದು ಏನೋ ಒಂದು ಶೇರ್ ಮಾಡ್ಬೇಕಾಗಿತ್ತು ನಿಮ್ಮ ಜೊತೆ. ಏನಂತ ಅಂದ್ರೆ ನಮ್ಮ ಫ್ರೆಂಡ್ ಒಬ್ಬವ ಹಂಡ್ರೆಡ್ ಡೇಸ್ನಾಗ ಆಲ್ಮೋಸ್ಟ್ ಮೂರು ನಾಲ್ಕು ಸಾವಿರ ಫಾಲೋವರ್ಸಿಂದ, ಅದರ ಅರ್ಥ ಮೂರುವರೆ ತಿಂಗಳದಾಗ ಮೂರು ಲಕ್ಷ ಫಾಲೋವರ್ಸ್ ಆಗ್ಯಾನ ಮೂರು ಸಾವಿರದಿಂದ. ವಾಹ್, ನಿಮ್ಮ ಅಣ್ಣ slow and steady wins the race ಅಂತ ಸೊಂಟನ. ಇಲ್ಲ ಇಲ್ಲ, I understand. Actually ನನಗೆ ಗೊತ್ತೈತಿ ಯಾವ ಕಂಟೆಂಟ್ ಹಾಕಿದ್ರೆ ಓಡ್ತೈತೆ ಅನ್ನೋದು, even on Instagram and on YouTube. But problem ಏನಂತಂದ್ರೆ ಟೈಮ್ ಟೈಮ್ ಮ್ಯಾನೇಜ್ಮೆಂಟ್ ಒಂದು ದೊಡ್ಡ ಪ್ರಾಬ್ಲಮ್ ಆಗೈತಿ. ಇರಲಿ, ಅದೇ ಇಲ್ಲ ಇನ್ನು ಸೋಷಿಯಲ್ ಮೀಡಿಯಾದಾಗ. ಈಗ ಏನು ಮಾಡ್ಯಾರ ಅಂದ್ರೆ ಇದೇನಿದೆ
ಬೀಟ್ರೂಟ್.
ಯವ್ವ, ಇದನ್ನ ಯಾಕೆ ಹಾಕಿದೆ?
ಪ್ರೋಟೀನ್ ಹೋಗ್ಲಾ.
ಬ್ಯಾಡ ನನಗೆ, ಮೂರು ಮೂರು ತಿಂದೇನಿ ನಿನ್ನೆ. ಅಂತ ಈದಂತ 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 ಯಪ್ಪ ಯಪ್ಪ ಯಪ್ಪ.
ಚಿನ್ನ ಚಿನ್ ಚಿಂದಿ ಚಿಂದಿ ಆಗಿದೆ. ಚಿಂದಿ ನೋಡಿಲ್ಲ, ಒಳ್ಳ ಕಟ್ಕೊಂಡು. ನೋ.
ಅದು ಹೀರೋ ಹಾಕೊಂಡದ್ದು.
Yes, me.
Finally ನಾನು ಇಲ್ಲೇ ವರ್ಕ್ ಮಾಡ್ಕೋತ ಕೂತೇನಿ. ಆ್ಯಂಡ್ ಐಶ್ವರ್ಯ ಅವ್ರಿಗೆ ಪೇನ್ ಆಗ್ತಾ ಇದೆ. ಪಾಪು ಇವತ್ತು ಬರ್ತೈತಿ ಇಲ್ಲ ನಾಳೆ ಬರ್ತೈತಿ ಗೊತ್ತಿಲ್ಲ. How are you feeling?
ಗೊತ್ತಿಲ್ಲ, ಫಾಲ್ಸ್ ಪೇನು ಎದ್ರ ಪೇನು ಗೊತ್ತಿಲ್ಲ. ಒಂಥರ ಹನ್ನೊಂದು ಹನ್ನೊಂದು ಮೈಯೆಲ್ಲ ಹನ್ನೊಂದು. ಏನ ಭಾಷಣ ಮಾಡಲಿ ದುಮ್ಮ.
ದವಾಖಾನೆ ಕರ್ಕೊಂಡು ಹೋಗೋಣಂತ ನೋಡೋಣಂತ. ರೈಟ್ ಸ್ನೇಹಿತರೆ, ಆ್ಯಕ್ಚುಲಿ ನಿಮ್ಗೆ ಹೇಳಿದೆ ಲಾಸ್ಟಿಗೆ ಒಂದು ಎರಡು ಖುಷಿ ಸುದ್ದಿ ಶೇರ್ ಮಾಡ್ತೇನೆ ಅಂತ. ಎರಡನೇದು ಹೇಳ್ತೀನಿ ಹೇಳ್ರಿ, ಅದಕ್ಕಿಂತ ಮುಂಚೆ ಒಂದನೇದು ಹೋಗ್ಲಿ, ಒಂದನೇದು ಅದನ್ನ ಹೇಳ್ತೀನಿ. ಎಸ್, ಐಶ್ವರ್ಯ ಅಂದು delivery ಆಗೈತಿ, ಎಲ್ಲ ಸಕ್ಸಸ್ಫುಲ್ ಆಗೈತಿ. ಹೆಂಗೆ ಏನು ಎಲ್ಲ ಡೀಟೇಲ್ಸ್ ನಿಮ್ಗೆ ಹೇಳ್ತೇವೆ. ಆ್ಯಂಡ್ ಮೋಸ್ಟ್ಲಿ delivery ಲಾಗು ಏನಂತ ಟೂ ತ್ರೀ ಡೇಸ್ನಾಗ ಹಾಕ್ತೇವೆ. ಸೊ ನಿಮಗೆಲ್ಲ ನಂಗೆ ಗೊತ್ತೈತೆ ಭಾಳ ಎಕ್ಸೈಟೆಡ್ ಆಗಿದ್ರಿ. ಇದು ಒಂದು. ಎರಡನೇದು ಬಂದುಬಿಟ್ಟು ನನ್ನ ನಮ್ಮ ಕ್ಲೌಡ್ ಫ್ರೇಮ್ ಟೆಕ್ನಾಲಜೀಸ್ ಒಳಗೆ ಕ್ಲೌಡ್ ಫ್ರೇಮ್ ಸ್ಕಿಲ್ಸ್ ಐತಿ, ನಿಮ್ಮೆಲ್ಲರಿಗೂ ಗೊತ್ತೈತಿ. ಅದ್ರಾಗ ಸೆವೆಂತ್ ಬ್ಯಾಚದ ಅಡ್ಮಿಷನ್ ನಡ್ಸ್ ಅಡ್ಮಿಷನ್ಸ್ ನಡೆದಾವು. ಎಲ್ಲಕ್ಕಿಂತ ಮಸ್ತ್ ಏನಪ್ಪ ಅಂತಂದ್ರೆ ನಾವು ಒಬ್ಬರಿಗೆ ಸ್ಕಾಲರ್ಶಿಪ್ ಕೊಡತ್ತೀವಿ. Either it is a working professional or a student, it doesn't matter. Okay, so ಅವ್ರನ್ನ ಸೆವೆಂತ್ ಬ್ಯಾಚ್ಗೆ ನಾವು ಅಡ್ಮಿಟ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಕೆಳಗಡೆ ಒಂದು ಗೂಗಲ್ ಫಾರ್ಮ್ ಕೊಟ್ಟಿರ್ತೀನಿ, ಅದನ್ನು ತುಂಬ್ರಿ. ಆ್ಯಂಡ್ ಒಂದು ಟೆಸ್ಟ್ ಲಿಂಕ್ ನಮ್ಮ ಟೀಮ್ದವ್ರು ನಿಮ್ಮನ್ನು ಕಳಿಸ್ತಾರ, ನಿಮಗೆ ಕಳಿಸ್ತಾರ. ಸೊ ಆ ಟೆಸ್ಟು ಆದಮೇಲೆ ಎಲ್ಲ ಆದಮೇಲೆ ಅರೌಂಡ್ ಟ್ವೆಂಟಿ ಫಿಫ್ತ್ ಟ್ವೆಂಟಿ ಸಿಕ್ಸ್ತ್ಗೆ ಫೈನಲ್ ರಿಸಲ್ಟ್ ಅದ್ರದ್ದು ಅನೌನ್ಸ್ ಮಾಡ್ತೇವೆ ಇದೇ ತಿಂಗಳು. ಆ್ಯಂಡ್ ಯಾರು ಗೆದ್ದಾರ ಅನ್ನೋದು ಪ್ರೊಬ್ಯಾಬ್ಲಿ ನಮ್ಮ ಕ್ಲೌಡ್ ಫ್ರೇಮ್ ಸ್ಕಿಲ್ಸ್ ಲಿಂಕ್ಡ್ಇನ್ ಪೇಜ್ನಾಗ ಅನೌನ್ಸ್ ಮಾಡ್ತೀವಿ. ಆ್ಯಂಡ್ ಫಾರ್ಟಿ ತೌಸಂಡ್ ವರ್ತ್ ರುಪೀಸ್ದು training and over all scholarship ಅವ್ರಿಗೆ ಸಿಗೋದೈತಿ. ಎಸ್, ಸ್ಟೇ ಟ್ಯೂನ್ಡ್. ಈಗ ಸ್ವಲ್ಪ ದಿನ ಡೈಲಿ ವ್ಲಾಗ್ಸ್ ಹಾಕ್ತೀನಿ, ಆಮೇಲೆ ನೋಡೋಣ according to convenience alternate day ಹಾಕ್ಬೋದು. ನನಗೂ ಏನು ಗೊತ್ತಿಲ್ಲ ಆಲ್ಟರ್ನೇಟು ಡೈಲಿನೂ, ಬಟ್ ಇನ್ನೊಂದು ಅಟ್ಲೀಸ್ಟ್ ಅಟ್ಲೀಸ್ಟ್ ಫಾರ್ ಒಂದು next two weeks daily vlogs ಹಾಕ್ತೇವೆ ಶಾರ್ಪ್ ಎಂಟು ಗಂಟೆಗೆ. Stay tune.